ಅಮ್ಮ, ನನಗೆ ಕರೆ ಹೇಳ್ಬೇಕಂದ್ರೆ ನಿಮ್ಮ ಆಶೀರ್ವಾದ ತಗೋಬೇಕಂತ ನನಗೆ ಭಾಳ ಆಸೆ ಆಗಿತ್ತು. ಆದ್ರೆ ಏನು ಮಾಡಲಿ, ನೀವು ಆ ಮನೆಗೆ ಅದೀರ ಅಂತೇಳಿ ನಾನಂತೂ ಅಲ್ಲಿ ಬರೋಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಬೇಜಾರಿತ್ತು. ನೀವೇ ಬಂದ್ರಲ್ಲ, ನನಗೆ ಭಾಳ ಖುಷಿ ಆಕತೈತಿ. ಅಂತೂ ಇಂತೂ ನಿಮ್ಮ ಆಶೀರ್ವಾದ ನನಗೆ ಸಿಕ್ತಲ್ಲ, ಅಷ್ಟು ಸಾಕು. ಹ್ಞೂನವ, ಯಾವಾಗಲೂ ನನ್ನ ಆಶೀರ್ವಾದ ನಿನಗ ಮತ್ತೆ ಮೊಮ್ಮಗಗ ಇರ್ತೈತವ, ಚಿಂತೆ ಮಾಡ್ಬೇಡ. ನಾ ಸತ್ತು ಮಣ್ಣಾಗ ಮಣ್ಣಾಯಿ ಮತ್ತೆ ಏನಾರ ಹುಟ್ಟುವಕ ನಿನ್ನ ಹೊಟ್ಟೆ ಕೊಡ್ತೇನೆ ಆತಾ. ಅಂದಂಗ ರಾಣಿ ಅಕ್ಕ, ಈ ಮನೆ ಎಷ್ಟು ದೊಡ್ಡದೈತಿ, ಎಷ್ಟು ಚಂದ ಐತಲ್ಲ, ಇದು ನೀವು ಕಟ್ಸಿರಿ? ಇಲ್ಲ, ಇದು ಗೌರ್ಮೆಂಟ್ನವ್ರು ಕೊಟ್ಟಿರ್ತಾರೆ ನಮ್ಗೆ ಅಂತೇಳಿ. ಅದು ನಮ್ಮ ಮನೆ ಐತಲ್ಲ ಅದೇ, ಇದು ಗೌರ್ಮೆಂಟ್ನವ್ರು ನಮ್ಗೆ ಎಲ್ಲದಕ್ಕೂ ಅನುಕೂಲ ಆಗಲಿ ಅಂತ ಅವರೇ ಕೊಟ್ಟಿರ್ತಾರೆ. ಅಡಿಗೆಯರು ಇರ್ತಾರೆ, ನಮ್ಗೇನಿಲ್ಲ, ಬರೀ ಆಫೀಸ್ಗೆ ಹೋಗೋದು ಅಷ್ಟೇ.
ಮತ್ರಿ ಅಮ್ಮ, ಏನ್ರಿ ಅದು ಅಪರೂಪಕ್ಕ ನೀವು ಈ ಕಡೆ ಮೊಮ್ಮಗನ್ ನೋಡ್ಬೇಕಂತ ಬಂದ್ರು ಅಥವಾ ಏನಾರು ಕೆಲ್ಸ ಇತ್ತಂತ ಬಂದ್ರು? ಅದು ಅಮ್ಮ ಏನ ಮನಸ್ನ್ಯಾಗ ಅನ್ಕೊಂಡಾಳ್ರಿ, ಅದನ್ನ ಹೇಳ್ಬೇಕಂತ ಬಂದ್ಲು.
ಹೌದಾ ಅಮ್ಮ? ಏನು ಅಕ್ಕ, ಈಗ ನಾವು ಆ ಮನೆಗಿಲ್ಲ, ನಮ್ಮಪ್ಪ ಅವನ ಮನ್ಯಾಗ ಅದೀವಿ. ಇವರು, ನಾನು, ಅಮ್ಮ ಎಲ್ಲ ಅಲ್ಲೇ ಅದೀವಿ. ಹೌದಾ? ಯಾಕ ಅಂದ್ರ ಏನು ಜಗಳಾಡಿ ಬಂದ್ರ? ಅಮ್ಮ ಏನಿದ್ರು ಮತ್ತೆ ಅದು ಅವ್ರದ್ದು ಅಲ್ಲ ಎಲ್ಲ, ಹಂಗೆ ಹೆಂಗೆ ಬಿಟ್ಟು ಬರ್ತಾರ? ಇಲ್ಲವ, ಎಲ್ಲ ಬಿಟ್ಟು ಬಂದ್ಬಿಟ್ಟೆ. ಯಾವ್ದಾರ ಮಠ ಹಿಂಗೆ ಸೇರ್ತೀನಿ ಅಂದೆ. ಈಗಿನ ನಿಮ್ಮ ತಂಗಿ ಬ್ಯಾಡ್ರಿ ನಾವು ಅದೀವಲ್ಲ ಅಂತ ಕರ್ಕೊಂಬಂತು. ಏ ಚಂದ ನೋಡ್ಕೊಂತಾರೆ ಇಬ್ರು ಗಂಡ ಹೆಂಡತಿ, ನೆಮ್ಮದಿಯಾಗಿದೆ ನೋಡುವ. ಅಲ್ಲಿಕ್ಕಿಂತ ಇಲ್ಲಿ ಯಾರ್ದೋ ಜಾಸ್ತಿ ಉಂಡು ಆರಾಮದಿ ನೋಡು. ಅದಕ್ಕೆ ನಿನ್ನೋಟ್ ನೋಡ್ಬೇಕನ್ಸಿತ್ತ, ಮೊಮ್ಮಗ ನೋಟ್ ನೋಡ್ಬೇಕನ್ಸಿತ್ತ, ಅದಕ್ಕೆ ಕರ್ಕೊಂಬಂದ್ಬಿಟ್ಟೆ. ಹೌದ್ರಿ ಅಮ್ಮ, ಯಾಕ್ರಿ ಮನ್ಯಾಗ ನಿಮಗೂ ಕಿರಿಕಿರಿ ಮಾಡಕತ್ರನ್ರಿ ಅವೆಲ್ಲರೂ? ಇರುತ್ತೆ ಬಿಡ್ರಿ, ಮತ್ತೆ ಅವ್ರದ್ದು ಏನು ಸುಮ್ಮನೆ ಅಲ್ಲಲ್ಲ. ಈಗೇನಾತು, ಈಗ ಕಮ್ಲಿ ಅಂತೆಲ್ಲ ಒಂದು ಸ್ವಲ್ಪ ದಿವಸ ಅದಲ್ಲ, ಈಗ ನಾನು ಅಂತೆಲ್ಲ ಒಂದು ಸ್ವಲ್ಪ ದಿವಸ ಇಲ್ಲಿ ಆರಾಮಿದ್ದು ಹೋಗಿರಂತೆ. ಅಯ್ಯೋ ಅಕ್ಕ, ಬರೀ ನಾವು ಅಷ್ಟೇ ಅಲ್ಲ, ದೊಡ್ಡ ಮಾವ ಅಕ್ಕ ಅವರು ಬೇರೆ ಹೋಗ್ಯಾರ, ಅವರು ಅವ್ರ ದೊಡ್ಡನಿಗೆ ಹೋಗ್ಬಿಟ್ರು. ಹೌದಾ? ಅಲ್ಲಿ ಮತ್ತೆ ಮನ್ಯಾಗ ಯಾರದಾರವ ಅಲ್ಲಂಗಿದ್ರೆ? ಇನ್ಯಾರವ ಅದಾರಲ್ಲ ತಾಯಿ ಮಕ್ಕಳು, ಇನ್ನು ಈಕಿ ಗಂಡ, ಮತ್ತೆ ಅಕ್ಕಿ ಬೇಕು ಬಂದ ಅಲ್ಲಾಡ್ಬಿಟ್ಟು ಆಕೆದ. ಏ ಆಕೆರ ಬಾರಿ ತಾರ ತಿಂಗಡಿ ಬಾಲ ಮುಂಗಡಿದಾಳ ಯವ್ವ, ಏನು ಮೋಸಗಾತಿದಾಳ ಆಕಿ, ನಮ್ಮ ಮನೆ ಮುಚ್ಚಕ್ಕೆ ಬಂದಾಳ ಯವ್ವ. ಅದಕ್ಕೆ ಅದನ್ನ ಕಣ್ಣಲ್ಲಿ ನೋಡ್ಬಾರ್ದಂತನ ನಾನು ಹೊರ ಬಂದ್ಬಿಟ್ಟೆ. ಅದು ಆಸ್ತಿಗೆ ನಿಂತೈತೆ ಬಾ ಆಸ್ತಿಗೆ. ಆಕೇನ ಒಳ್ಳೇದಕ್ಕೆ ಬಂದಿಲ್ಲ ನಮ್ಮ ಮನೆಗೆ, ನಮ್ಮ ಮನೆ ಸರ್ವನಾಶ ಮಾಡಕ್ಕೆ ಬಂದಾಳ.
ಹೌದ್ರಿ ಅಮ್ಮ, ಮತ್ತೆ ಈಗ ಹೆಂಗ್ ಮಾಡ್ಬೇಕು? ಅಲ್ಲ, ನೀವು ಹಿರಿಯರಾಗಿ ಬುದ್ಧಿ ಹೇಳಿ ನೀವು ಅಲ್ಲಿದ್ದು ಅವ್ರನ್ನೆಲ್ಲ ಒಂದ್ ಎದುರಾಗ ನೀವು ಹೊರ ಬಂದ್ರೆ ಇನ್ನೊಂಚೂರು ಚಿನ್ನಾಟ ಆಗಲ್ಲೇನ್ರಿ ಅಮ್ಮ ಅವ್ರಿಗೆ? ತಗೋಕಾಗೈತ್ರಿ ಕೈ ನೀವು.
ಏನು ಮಾಡಪ್ಪ, ವಯಸ್ಸಾಗೈತಿ, ಯಾರು ನನ್ನ ಮಾತು ಕೇಳ್ತಾರೆ ಹೇಳು? ನಮ್ಮವ ಮಾತು ಕೇಳಲ್ಲ, ಇನ್ನು ಮಂದಿ ಮಕ್ಳು ಬಿದ್ರೆ ಅವ್ರ ಮಾತು ಕೇಳ್ತಾರ? ಹಾಗಲ್ಲ. ಅದಕ್ಕೆ ಆಸ್ತಿ ಭಾಗ ಮಾಡಿಕೊಡ್ರಿ ನನ್ನ ಗಂಡಗೆ, ನಾನು ಬೇರೆ ಇರ್ತೀವಿ ಅಂತ ನಿಂತ್ಲಾಕಿ. ನನಗೆ ಗೊತ್ತಾತೈಕಿ ನಾಳೆ ಹುಡುಗನ ಕೈ ಚಿಪ್ಪ ಕೊಡ್ತಾಳ, ಎಲ್ಲರನ್ನೂ ಏನೋ ಮಾಡ್ತಾಳ ಅಂತ ಗೊತ್ತಿತ್ತು. ಅದಕ್ಕೆ ನನ್ನ ಹೆಸರಲ್ಲಿ ತಿನ್ನ ಆಸ್ತಿ ಯಾರಿಗೂ ಭಾಗ ಮಾಡ್ಕೊಡಂಗಿಲ್ಲ, ನಂಗೆ ತಿಳಿದರಿ ನಾ ಕೊಡ್ತೀನಿ ಅಂತೇಳಿ ಅಂದೆ. ಆಮೇಲೆ ನನ್ನ ಒಂದೊಂದು ದಿನ ಮಾಡಕತ್ಬಿಟ್ರವ, ನೆಮ್ಮದಿನೇ ಇಲ್ದಂಗೆ ಆತು. ಅದಕ್ಕೆ ಎಲ್ಲರೂ ಅವ್ರವ್ರವ್ರ ಹೊರಗೆ ಹೊಂಟ್ಬಿಟ್ವಿ ಬೇಡ ಅಂತೇಳಿ. ಹೋಗ್ಬಿಡ್ರಿ ಅಮ್ಮ, ನಿಮಗೆ ಎಲ್ಲಿ ಮನ್ಸಿಗೆ ನೆಮ್ಮದಿ ಬರುತ್ತೆ ಅಲ್ಲಿ ಇರಂತೆ. ಈಗ ನಮ್ಮ ಮನೆ ಒಂದು ಸ್ವಲ್ಪ ದಿವಸ, ಕಮ್ಲಿ ಮನೆ ಒಂದು ಸ್ವಲ್ಪ ದಿವಸ ಹಿಂಗೆ ಇಲ್ಲ ಆರಾಮ್ ಇರ್ರಿ ಅಂತ. ಇನ್ನೆಷ್ಟು ಹಿಂದೆ ಬಾದಂಗೆ ಬಂದು ಬಾತೀರಿ, ಹಾಂ, ಯಾಕೆ ಚಿಂತೆ ಮಾಡ್ತಾರೆ ಬಿಡ್ರಿ ಹೋಲಿ. ಆದರೂ ಅಕ್ಕ, ಅಮ್ಮ ಒಂದು ತೀರ್ಮಾನ ತಗೊಂಡ. ಹೌದ್ರಮ್ಮ, ಏನು ತಗೊಂಡ್ರಿ? ಅದು ನಾ ಹೇಳ್ದಕ್ಕೆ ನೀವು ಒಪ್ಕೋಬೇಕು ನೋಡ್ವಾ.
ಮತ್ತೆ ವಾಪಸ್ ನಿಮ್ಮ ಮೊಮ್ಮಗನ ಕೂಟಕ್ಕೆ ಬಂದು ಜೀವನ ಮಾಡು ಅನ್ನೋದು ಬಿಟ್ಟು ಬೇರೆ ಏನಾರ ಹೇಳ್ರಿ ಒಪ್ಕೋತೀನಿ. ಇಲ್ಲವ ಇಲ್ಲ, ಆ ನರಕಕ್ಕೆ ಮತ್ತೆ ವಾಪಸ್ ಬಾ ಅಂತ ಯಾಕೆ ಹೇಳಿ? ಇಷ್ಟು ಚಲೋ, ಇಷ್ಟು ಜೀವನ, ಇಷ್ಟು ಸಾಧನೆ ಮಾಡಿ, ಇಷ್ಟೆಲ್ಲ ಆ ದೇವ್ರು ನಿನಗೆ ಒಳ್ಳೇದು ಮಾಡಿದ ಮ್ಯಾಗ ವಾಪಸ್ ಮತ್ತೆ ನಾನು ಆ ನರಕಕ್ಕೆ ಕರ್ಕೊಂಡು ಹೋದ್ರೆ ಆ ದೇವ್ರ ಮೆಚ್ಚ ನಾನು? ಹಾಂ, ಇಲ್ಲವ, ನನಗೆ ಬೇಡ. ನಾನು ನಿನ್ನ ಇಷ್ಟು ಖುಷಿ ಅಂತ ನೋಡೋದ ನನಗೊಂಥರ ಖುಷಿ. ಬೇಡ ಬೇಡ, ಆ ನರಕಕ್ಕೆ ನಾ ಕರ್ಕೊಂಡು ಹೋಗಲ್ಲ. ಆದರೆ ಒಂದು ವಿಚಾರ ಬೇರೆ ಐತಿ. ಅದೇನಂದ್ರೆ <laughs> ಆಗಲಿ ಬಿಡಮ್ಮ, ನಿಮ್ಮ ಇಚ್ಛೆನೇ ನನ್ನ ಇಚ್ಛೆ. ಆಯ್ತು, ನೀವೇನಂತ ಅದಕ್ಕೆ ಒಪ್ಕೊಂಡಿನಿ, ಸರಿನಾ? ಇವಾಗ ಖುಷಿ ಆಯ್ತಾ? ಇಷ್ಟು ಮಾಡಿಬಿಡವ, ಪುಣ್ಯ ಬರುತ್ತೆ. ಅದಕ್ಕೆ ಬಂದೆ. ನನ್ನ ಮೊಮ್ಮಗನ ನಟ್ ನೋಡಿ ನನಗೆ ಇರೋದು ಇನ್ನೇನವ ಇಷ್ಟ ಅಲ್ಲ, ನನ್ನ ಮೊಮ್ಮಕ್ಕಳು ಮಕ್ಕ ನೋಡ್ಕೊಂಡು ಜೀವನ ಕಳೆಯೋದು. ಒಂದು ಬಂಗಾರ ಒಟ್ಟತ್ತ ನನ್ನ ಕೈ ಚೀಪ್ತೈತೆ ಹಂಗ. ಅಯ್ಯೋ ಎಂತ ಚಂದ ಮುದ್ದು ಮುದ್ದೆ ಕೇಳ್ತೈತೆ, ಹೆಂಗ್ ಮಾತಾಡ್ತೈತೆ ಯವ್ವ ಬಂಗಾರ. ಹ್ಞೂ ನಮ್ಮ ಅದು ಒಂದು ಬಳ ಚೀಪೋದೊಂದು ಕಲ್ತು ಬಿಡೋಣ. ಯಾರ ಕೈ ಸಿಕ್ಕರೆ ಅದು ಚಿಪ್ತಾನ, ಇಲ್ಲ ಅಂದ್ರೆ ತನ್ನ ಕೈನ ತನ್ನ ಹಂಗ ಒಳಗ ಮುಟ್ಟಿಗೆ ಮಾಡಿ ಇಟ್ಕೊಂತಾನ ಹಂಗ ಒಂದು ಅಳತಿ. ಹಲ್ ಬರ್ತಿರ್ತಾವವ ಈಗ ಒಟ್ಟು ಹಂಗ ಒಟ್ಟೊಟ್ಟು ಹಲ್ಲು ಒಸಡಿ ತಿಂಡಿ ಬಿಡ್ತಿರ್ತಾವ. ಅದಕ್ಕೆ ಹಂಗ ಏನಾರ ಸಿಗ್ಲಿ ಬಾಯಾಗ ಇಟ್ಕೋತೈತಿ. ಅದಕ್ಕೆ ಒಂದು ಬದ್ನಿಕಾಯಿ ಕೊಡು. ಬದ್ನಿಕಾಯಿ ಆದ್ರೆ ಅದು ಹೊಟ್ಟೆಗೂ ಹೋಗಂಗಿಲ್ಲ, ಅದು ಗೀರ್ದಂಗಿಲ್ಲ ಗೀರ್ದಂಗಿಲ್ಲ ಅವಕ್ಕೆ ಸಮಾಧಾನ ಆಗತ್ತೆ. ಅವಕ್ಕೆ ತಿಂಡಿ ಬಿಡುತ್ತಲ್ಲ ಒಂಥರ ಮಾಡ್ತಾವ. ಅವಕ್ಕೆ ಏನಾರ ತಿಗ್ಲಿ ಬಾಯಾಗ ತುರ್ಕೋಬೇಕಂತವ್. ಅದಕ್ಕೆ ಒಂದು ಕೊಟ್ಬಿಡು ಬದ್ನಿಕಾಯಿ ಕೈಯಾಗ ತಿನ್ಕೊಂತ ಕುಂದಿರ್ತೈತಿ. ಹ್ಞೂ ಆತಮ್ಮ, ಬರ್ರಿ ಕೈಕಾಲು ಮುಖ ತಕೊಂಡು ಎಷ್ಟೊತ್ತಾತು ಬರೀ ಚಾ, ಅವಾಗಿಂದ ಚಾ ಆತು ಜ್ಯೂಸ್ ಆತು ಅಷ್ಟೇ. ಊಟ ಮಾಡಿ ಬರ್ರಿ, ಊಟದ ಹೊತ್ತಾತು. ಹ್ಞೂ ನಡೆಯವ, ನಾವು ಊಟ ಮಾಡಿ ಊರಿಗೆ ಹೋಗ್ತೀವಿ. ಪಾಪ ನಿಂದ ಏನಿತ್ತನ್ ಕೆಲಸ ಎಷ್ಟು ಹಾಕೊಂಡ ಮಂದಿ ನಿಂತಿದ್ರಲ್ಲಿ ನಮ್ಮನ್ನ ಒಳ ಬಿಡುವಲ್ರಾಗಿದ್ರೆ ಹಂಗಿತ್ತು. ನೀ ಬಂದೆ ಅಂತ ನಮ್ಮ ಒಳ ಬಿಟ್ರು ನೋಡಿಲ್ಲ ಅಂದ್ರೆ ನಮ್ಮನ್ನ ಅಲ್ಲೇ ಹೊರಗಿಂದ ಹೊರಗೆ ಓಡಿಸ್ಬಿಡ್ತಿದ್ರೆ ಏನು? ಒಂಚೂರು ಹೇಳತ್ತ ಪೊಲೀಸ್ ಅಪ್ಪಗ, ನಾವು ಮನೆಯವರು ಹಂಗೆಲ್ಲ ಏನ ಬಂದ್ರೆ ಬಿಡು ಅಂತೇಳು. ಹ್ಞೂ ನಡಿ ಪಾಪ ಊಟ ಮಾಡಿ ನೀನು ಕೆಲ್ಸಕ್ಕೆ ಹೋಗು, ನಾವು ಊರಿಗೆ ಹೋಗಿರ್ತೇವೆ. ಅಮ್ಮ ಈಗಿನ ರಾಣಿ ಹೇಳಿದಿಲ್ಲ ಒಂದು 4 ದಿವಸ ಇದ್ದು ಹೋಗ್ಬೇಕಂತೇಳಿ ಮತ್ತೆ ಹೋಗ್ತೀನಂತೀರಲ್ಲ. ಇಲ್ಲವ, ಆಕೆ ಜಗ್ಗಿ ಕೆಲಸ ಐತೆ, ನಾನು ಬೇರೆ ಅದನ್ನೊಂದು ಹೇಳಿದ್ನಲ್ಲ ಯಾಕೆ ಮಾಡ್ಬೇಕಲ್ಲ ಮತ್ತೆ. ಅಕ್ಕ ನಾನು ಸುಮ್ಮನೆ ಇಲ್ಲ ಯಾಕ ನಾ ಅಲ್ಲಿ ಹಳ್ಳಿ ವಾತಾವರಣ ಅಲ್ಲ, ಬೇಸ್ ಎಲ್ಲರಿಗೆ ನಂಗೆ ಅಲ್ಲಿ ಗೆಳತಿಯರು ಸಿಕ್ಬಿಟ್ರೆ ನನ್ನ ವಯಸ್ಸಿನವ್ರು ಕಟ್ಟಿ ಮೇಲೆ ಕುತ್ಕೊಂಡು ಅವ್ರದ್ದು ಇವ್ರದ್ದು ಮಾತಾಡ್ಕೊಂತ ಹೊತ್ತೋಗುತ್ತೆ. ನಮ್ಮ ಮನೆಗಿಂತ ಅಲ್ಲೇ ಒಟ್ಟು ಆರಾಮ್ ಅನ್ಸುತ್ತೆ ನೋಡುವ ಈಗ. ಅದಕ್ಕೆ ಅಲ್ಲೇ ಇರ್ತೇನೆ ಬಿಡು. ಇಲ್ಲೇನವ ಇದ ನಾಲ್ಕು ಹೊಡ್ಯಾಕ ಕುಂದ್ರಕ್ಕ ಆಗಂಗಿಲ್ಲ, ವಯಸ್ಸಾದವರಲ್ಲ, ಅಲ್ಲೇ ಆಟ ಆರಾಮೈತೆ, ಅಲ್ಲಿ ಹೋಗ್ತೀನಂತೆ. ಏನಾಗಲ್ತವ ಚಿಂತೆ ಮಾಡ್ಬೇಡ, ಮತ್ತೆ ಯಾವಾಗಾರ ಬರ್ತೀನಂತೆ. ಹ್ಞೂ ಸರಿ ಬರ್ರಿ, ಊಟ ಮಾಡಿ ಬರ್ರಿ. ಹಾಳಾದವನು ಊರು ಹಾಳಾದವನು, ಇವಕ್ಕೆ ಏನಾಗುತ್ತೆ? ನಾನು ಮಕ್ಳು ಕಡಿಕಿದ್ದಂಗೆ ಐತಿತ್ತದು. ನಮ್ಮ ಓಣಿ ನೀರೇ ಬಿಡಂಗಿಲ್ಲ ಜಾಸ್ತಿ, ಬರೀ ಅವ್ರ ಓಣಿಗೆ ಇವ್ರ ಓಣಿಗೆ ಅಂತಂದು ನೀರು ಹರಿಸ್ತಾನೆ. ತನ್ನ ಓಣಿಗೆ ಅದ್ರ ಏಂತಿಗೆ ತಗೋ ಆಗ್ಬಾರ್ದಲ್ಲ, ಅರ್ಬಿಗೆಕ ಬಾಂಡೆ ತಿಕ್ಕಕ್ಕ. ಅಲ್ಲಿ ನೋಡ್ರಿ 24 ತಾಸು ಹರಿತಿರ್ತಾವ ಹಂಗ, ನಮ್ಮನೆ ಗಟ್ರದಾಗ ನೀರು ಹರಿದಂಗೆ ಹರಿತಿರ್ತಾವ, ನಳ ಎಲ್ಲ ತುಂಬಿ ತೆಗ್ಗು ತುಂಬಿ. ನಮ್ಮ ಓಣ್ಯಾಗ ಒಂದನಿ ನೀರು ವಾರಕ್ಕೊಮ್ಮೆ ಬಿಡ್ತಾನೆ ಬದ್ಮಾಸ್. ಬಿಡಂದ್ರೆ ಏ ವಾರಕ್ಕೊಮ್ಮೆ ಬಿಡ್ಬೇಕ್ರಿ ನೀವು, ವಾರದಾಗೊಮ್ಮೆ ಎಲ್ಲ ತುಂಬಿಸಿಟ್ಕೋಬೇಕು ಅಂತಂದು ಹೇಳ್ತಾನ. ವಾರ ಆದ್ರೆ ನೆಟ್ಟು ಬಿಡೋದೇ ಇಲ್ಲ. ನೀರು ಎಲ್ಲಿಂದ ಇಡಕ್ಕವು? ಪೈಖಾನೆ ಬೇಕು, ಅರ್ಬಿ ಒಗ್ಯಕ್ ಬೇಕು, ಬಾಂಡೆ ತಿಕ್ಕಕ್ ಬೇಕು, ಎಲ್ಲದಕ್ಕೂ ಬೇಕು. ಎಲ್ಲೇ ಸಾಕ ಹೋತು. ನೀವು ನೋಡಿದ್ರೆ ಮನ್ಯಾಗ ಒಂದಕ್ಕೊಂದು ತಾಳೆಲ್ಲ ತಂತಿಲ್ಲ, ಒಂದು ಮಾತು ಕೇಳೋದು. ಈಕಿ ನಮ್ಮ ತಂಗಿ ಒಲ್ಲೆ ಅಂತಾಳ, ಆಡ್ಬಿಟ್ಟೆ ಅಂತ ಸೊಸೆಯ. ಅದಕ್ಕೆ ಎಲ್ಲ ನೀಟಾಗಿದ್ರೆ ನೆಟ್ಟಿಗಿರೋದು ಕಷ್ಟ ಐತಿ ಮನ್ಯಾಗ. ಇನ್ನ ಏನಿಲ್ಲ ಅಂದ್ರೆ ಆಕಿನ ಇದ್ದಾಳ ಊರ್ ಮಂದಿನ ಕನ್ನ ನಮ್ಗೆ ಕೈ ಕೊಟ್ಟು ಹುಡಕ್ಕಳ. ಇನ್ನು ಅಕ್ಕಿ ಹೇಳೋದೇನ ನಾವು ಮಾಡೋದೇನ ಒಂದೇ. ನನಗೆ ಬಿಡುಗಡೆ ಇಲ್ಲದಿದ್ದು ಇಲ್ಲಿಂದ ಅಲ್ಲಿ ತನಕ ಹೊತ್ಕೊಂಡು ಹೋಗ್ಬೇಕ, ಯವ್ವಾ ಸಾಕಾದಂಗೆ ಆಗತ್ತ. ಬದ್ಮಾಸ್ ಈ ಸಲ ಬರಲಿ ಮಾಡ್ತೀನತ್ತಂದು.
ನೀರಿಗೆ ಬಂದಿಯಾ? ನೀರಿಗೆ ಮಾಡ್ತೀನಿ ನೀನು. ಯವ್ವ ಯವ್ವ, ಇವರದವು ಕಲ್ಲು ಪಾಚ್ ಗಟ್ಬಿಟ್ಟವ್ ನೋಡು. ಏನಾರ ಹೆಚ್ಚು ಕಮ್ಮಿ ಹಗುರ್ಕ ಕಾಲಿಟ್ರೆ ಹೊತ್ಕೊಂಡು ಬೀಳೋದ, ಬಿದ್ರೇನು ಮತ್ತೆ ನೀರನ್ನ ಮುಳುಗಿ ಮುಳುಗಿ ಸತ್ತ ಹೋಗದ ಮತ್ತೆ. ಯವ್ವ ಸಾಕಾಗಿ ಹೋಗುತ್ತೆ. ಇಲ್ಲಿಂದ ನೀರು ತಗೊಂಡು ಮನೆಗೆ ಹೋಗಿ ಮತ್ತೆ ತರ್ಬೇಕು. ಮನ್ಯಾಗ ಅವು ನೋಡಿದ್ರೆ ಹಂಡೆ ದೊಡ್ಡದವನಂತ ಹೋದವು, ತುಂಬವರೆಗೂ ತುಂಬ ಅಂತ ನಮ್ಮವ್ವ ಅಂತ. ಅವು ನೋಡ್ರೆ ತುಂಬೋದೇ ಇಲ್ಲ ಜಲ್ದಿ. ಯಾರು ಕಾಪಾಡ್ರಿ, ಯಾರು ಬರ್ರಿ, ಯವ್ವ ನೀರಾಗ ತಿಳ್ಕೊಂಡು ಹೊಂಟೀನಿ ಬರ್ರಿ, ಯಾರು ಬರ್ರಿ, ಯಾರು ಬರ್ರಿ, ಯಾರು ಬರ್ರಿ, ಕಾಪಾಡ್ರಿ ಬರ್ರಿ ನನ್ನ. ಯಪ್ಪ ಎಣ್ಣ ಯಾರು ಬರ್ರಿ, ಬರ್ರಿ ಯಪ್ಪ ನನ್ನ ಕಾಪಾಡ್ ಬರ್ರಿ. ಪೀಡ ತೊಲಗ್ ತಂದು ಹಿಂಗ ಒಬ್ರನ್ನ ಪೀಡ ತೊಲಗಿಸ್ತೀನಿ ತಣ್ಣಿ ಮನ್ ಮಾಡ್ತೀನಿ ಮನ್. ಮನೆಗೆ ಹೆಣ ಬರುತ್ತೆ ಹೊಕ್ಕಿನಲ್ಲೇ. ಅಯ್ಯೋ ಇದೇನ ಯವ್ವ ಕರ್ಮ ಇದೆ, ಯಾರ ನನ್ನ ದಬ್ದಂಗಾತಲ್ಲ ಯವ್ವ, ಯಾರೇ ಇಲ್ಲ ಯವ್ವ ದೇವ್ರೆ. ಅಯ್ಯೋ ನಾನು ಯಾರೇ ಕಾಪಾಡಲ್ಲ, ನಾನು ಸತ್ತೋಕಿನೇನು ಯವ್ವ. ನನ್ನ ನೋಡ್ರಿ ಈಸ್ ಬರಂಗಿಲ್ಲ ಏನಿಲ್ಲ, ಇದು ನೋಡ್ರಿ ನೀರು ದಬಾ ಸರಿಯಾಕತೈತಿ ಯವ್ವ ದೇವ್ರೆ. ನಾನು ಆತ ನನ್ನ ಅಯ್ಯೋ ದೇವ್ರೆ, ಯಾರ ಬರ್ರೆ ಯವ್ವ ಕಾಪಾಡ್ ಬರ್ರೆ. ಯಾರ್ಯಾರು ಕಾಣವಲ್ಲ ಯವ್ವ ಕಣ್ಣಿಗೆ, ದಿನ ಇಲ್ಲೇ ಹೊತ್ತುಂಟ್ರೆ ನೀರು ತರಕ ಅರ್ವಿ ಯಾಕ ಬಾಣ ತಿಕ್ಕಕ ಅದಕ್ಕೆ ಇದಕ್ಕೆ ಅಂತ ಇರ್ತಾರೆ. ಇವತ್ತು ನೋಡ್ರಿ ಯಾರಿಲ್ದಾಗ ನಾ ಬಂದೆ, ಯಾರೇ ಹೆಂಗ್ ದಬ್ಬಿದ್ರು ಏನಾತದವ್ರು ಅವ್ವ.
ಅವನು ಅವನು ಇಲ್ಲ ಅವನು ಅದಕ್ಕೆ ಅಂತೀನಿ, ಅಲ್ಲೆಲ್ಲ ಹುಡುಕಾಡಕತ್ತೀನಿ ಸಿಗೋಲು. ಏ ನೀರಿಗೆ ಕುಡಿಯಾಕತ್ತ ಬಂದು ಇಲ್ಲಿ ಬಂದು ಬಂದೆ ಸುಮ್ಮನೆ ಹುಡುಕಾಕತ್ ನಾನು, ಇಲ್ಲೇನಾರು ಬರಲಿಲ್ಲ. ಏಯ್ ಹೈ ಹೈ ಹೈ,
ಯಾರು ಬರ್ರಿ ಅಪ್ಪ ಕಾಪಾಡ್ ಬರ್ರಿ, ಯಾರದ್ರಿ ಯಾರು ಬರ್ರಿ ಕಾಪಾಡ್ರಿ ನನ್ನ ಕಾಪಾಡ್ರಿ.
ಯಾರು ಯಾರು ನನಗೆ ಕೇಳಕತ್ತೈತಲ್ಲ? ಅಯ್ಯೋ ದೇವ್ರಿ, ಯಾವ್ದೇ ಹೆಣ್ಮಗಳು ಅಯ್ಯೋ ನೀರಿಗೆ ಬಿದ್ಬಿಟ್ಟ ಪಾಪ, ಕಾಲ್ ಪಾಲ್ ಜಾರ್ತೆ ಇನ್ನ ಕೊಡೋಣ ತಿಲಕತ್ತೈತಿ. ತಡ್ರಿ ಅಕ್ಕರ ಅಕ್ಕರ ಬಂತಡ್ರಿ ಬಂತಡ್ರಿ
ಯಪ್ಪ ಬರ್ರಿ ಯಪ್ಪ, ಯಪ್ಪ ಬರ್ರಿ ಕಾಪಾಡ್ ಬರ್ರಿ ಯವ್ವ, ಯವ್ವ ಜಲ್ದಿ ಬರ್ರಿ ಯಪ್ಪ.
ಬಂತಡ್ರಿ ಅಕ್ಕರ, ಅಂಜಿ ಬಿಡ್ತಾಡ್ರಿ, ಬಂದೆ ಬಂದೆ ಅಕ್ಕರ. ಕೈ ಗಟ್ಟಿ ಹಿಡ್ಕೊರಿ, ಹಿಡ್ಕೊರಿ ಹಿಡ್ಕೊರಿ, ಕೈ ಹಿಡ್ಕೊರಿ. ಅಕ್ಕರ ನೀರು ಕುಡಿ ಬಿಡ್ರಿ, ನೀರು ಕುಡಿ ಬಿಡ್ರಿ ಅಕ್ಕರ, ನೀರು ಕುಡಿ ಬಿಡ್ರಿ. ಈಗ ಬರ್ರಿ, ಗಟ್ಟಿ ಹಿಡ್ಕೊರಿ, ಮತ್ತೆ ಕೈ ಬಸೋದೈತೆ ನೀರಿಗೆ. ಬರ್ರಿ ಮೆಲ್ಕ ಅಕ್ಕರ, ಮೆಲ್ಕ ಮೆಲ್ಕ. ಒಂಚೂರು ಹೊಟ್ಟೆ ನೀರು ಪರಿದ್ರೆ ಒಂದು ಸ್ವಲ್ಪ ಒಂಚೂರು ವಾಂತಿ ಮಾಡ್ಕೊಂಡ ಮಾಡ್ಕೊರಿ, ನೀರು ಹೊಟ್ಟೆಗೆ ಚಲೋ ಅಲ್ಲದ.
ಅಯ್ಯಪ್ಪ ದೇವ್ರು ಬಂದಂಗೆ ಬಂದಪ್ಪ ಯಪ್ಪ, ನನ್ನ ಜೀವ ಉಳಿಸಿದೆ. ಅಯ್ಯೋ ಇಲ್ಲಾಂದ್ರೆ ನಾನು ಇರ್ತಿದ್ದೆ ಇಲ್ಲ ಯವ್ವ, ನನ್ನ ಮಕ್ಕಳನ್ನ ತಕ್ಕಿದ್ದೆ. ಅಯ್ಯೋ ಯಪ್ಪ, ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲೇ ಬೀಳ್ತೀನಿ, ನೀನು ನನ್ನ ಪಾಲಿ ದೇವ್ರಪ್ಪ ಯಪ್ಪ ಇವತ್ತು.
ಅಲ್ರಿ ಯಾಕರೆ ಇವೆಲ್ಲ ಕಲ್ಲು ಪಾಚ್ ಕಟ್ಟ್ಯಾವು, ಸ್ವಲ್ಪ ನೋಡಿ ಕಾಲಿಡ್ಬೇಕಿಲ್ಲ. ಅಲ್ಲ ನಾನು ಏನ ಬಂದೆ ಚಲೋ ಆತು, ಇಲ್ಲಾಂದ್ರೆ ಹೆಂಗಿರ್ತಿತ್ರಿ? ಅಲ್ಲ ಹುಷಾರ್ ಇರ್ಬೇಕ್ರಿ.
ಇಲ್ಲ ಹೇಳ ನೋಡಿದ್ನೆಯಪ್ಪ, ಪಾಚ್ ಕಟ್ಟೆ ಅಂತಂದ ಗಟ್ಟಿಗೆ ಕಾಲಿಟ್ಕೊಂಡು ಬಗ್ಗಿ ತುಂಬಾ ತಿದ್ನೆಯಪ್ಪ. ಯಾರ ಇಲ್ಲಿಂದ ಬಂದು ನಾನು ದಬ್ಬಿದ್ರಯಪ್ಪ, ಯಾರಂತ ಗೊತ್ತಾಗ್ಲಿಲ್ಲ. ನೀರ್ನಾಗ ಬರೇ ಬಿದ್ಬಿಟ್ನೆ ಗಾಬರಿಯಾಗಿ ಮುಳುಗೋದು ಹೇಳೋದು ಮುಳುಗೋದು ಹೇಳ ಮಾಡೋ ಹೊತ್ನ್ಯಾಗ ಯಾರಂತನ ಗೊತ್ತಾಗ್ಲಿಲ್ಲ ಯಪ್ಪ. ಯಾರ ದಬ್ಬಿದ್ರು, ಯಾರ ದಬ್ಬಿದ್ರು ನನಗೆ ಪಕ್ಕ ನೆನಪೈತಿ. ನನ್ನ ದಬ್ಬಿದ್ರ ಮುಕ್ಕುರ್ಸ್ಕೊಂಡು ಬಿದ್ನೆಯಪ್ಪ ನೀರ್ನೆ ಮುಂದಕ್ಕೆ. ನನ್ನ ಯಾರ ದಬ್ಬೆ ಕೊಲ್ಲಕ್ಕೆ ಪ್ರಯತ್ನ ಪಟ್ರನಯಪ್ಪ.
ಹೌದಾ? ಅಯ್ಯೋ ದೇವ್ರಿ, ಯಾರಿದ್ದಾರೆ ಹಂಗಿದ್ರ? ನೀವು ಒಟ್ಟೆ ನೋಡ್ಲೇ ಇಲ್ಲ ನೀವು ಹಂಗಿದ್ರ?
ಇಲ್ಲ ಅಣ್ಣ, ಬಿದ್ದದ ಗಾಬ್ರ್ಯಾಗ ನೀರ್ನೇ ಬರೇ ಮುಣಿಗ್ಬಿಟ್ನೆ. ಆಮೇಲೆ ಹಿಂಗೆ ಎದ್ದು ಹಿಂಗೆ ಮ್ಯಾಗ ಹಿಂಗೆ ಒದಾಡಕತ್ತಿದ್ನಲ್ಲ, ಯಾರು ಕಾಣಲಿಲ್ಲ ಯಪ್ಪ. ನನ್ನ ಅಬ್ಬಿ ಓಡಾಡ್ಬಿಟ್ರು ಅನ್ಸುತ್ತೆ. ಯಾರ ಏನು ಯವ್ವ ಪಾಪಿಗಡು, ನನ್ಗೆ ಅವ್ರಿಗೆ ಏನು ದ್ವೇಷ ಇತ್ತ, ನನ್ನ ಯಾಕೆ ಕೊಲ್ಲಕ್ಕೆ ಪ್ರಯತ್ನ ಪಟ್ಟು? ಯವ್ವ ದೇವ್ರೆ, ಯವ್ವ ದೇವ್ರೆ, ಬದುಕಿನಿ ಚಲೋ ಆತಿಲ್ಲ ಅಂದಿದ್ರೆ ನೀ ಬರಲಿಲ್ಲ ನಾ ಸತ್ತು ಹೋಗಿದ್ದೆ ಅಣ್ಣ, ಸತ್ತು ಹೋಗಿದ್ದೆಪ್ಪ. ನಿನ್ನ ಪುಣ್ಯ ಬರಲಿ ನಿನಗ, ನೀನು ಹೆಂಡತಿ ಮಕ್ಳಿಗೆ ಅಣ್ಣ.
ಬರ್ರಿ ಅಕ್ಕಾರ, ನಿಮ್ಮ ಮನೆ ತನಕ ಮಲ್ಲಕ ಕರ್ಕೊಂಡು ಹೋಗ್ತೀನಿ ಬರ್ರಿ. ಮತ್ತೆ ನೀರ್ನಾಗಿದ್ದ ಗಾಬರಿ ಆಗಿರ್ತೀರಿ, ಸ್ವಲ್ಪ ಕೈ ಕಾಲ ನಡಕ್ತಿರ್ತಾವು. ಬರ್ರಿ ಬರ್ರಿ, ಹಂಗೆ ಹಿಡ್ಕೊಂಡು ಹೋಗ್ತೀನಿ ಬರ್ರಿ, ಮನೆಗೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಇನ್ಮೇಲೆ ಬರ್ಬೇಕಂದ್ರೆ ಒಬ್ಬರೇ ಬರ್ಬೇಡ್ರಿ, ಜೊತೆಗೆ ಯಾರನ್ನಾರ ಕರ್ಕೊಂಬರ್ರಿ ನಿಮ್ಗೆ ಗೊತ್ತಿದ್ದಾರನ. ಹಿಂಗೆ ಹಾಕೋ ನೋಡ್ರಿ, ಯಾವ ಏನು ಮಾಡೋದು ಯಾರೇ ಏನು ನೋಡ್ರಿ, ನೀವರ ನೋಡ್ಲಿಲ್ಲ. ನೋಡಿದ್ರೆ ಅವ್ರು ಯಾರಂತ ಗೊತ್ತಾಗಿದ್ರೆ ಬೇಸಿ ಅವರು ಇಂಥ ಒಂದು ಕೆಟ್ಟ ಬುದ್ಧಿ ಮಾಡ್ರೆ ಅವ್ರು ಬಿಡಕ್ಕೆ ಬರ್ತಿತ್ತು ಅಂದ್ರೆ ಬೇಸಿ ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಬರ್ತಿತ್ತು. ನೀವು ನೋಡಿಲ್ ಬರೀ ಅಂತೀರಿ. ಈಗ ಇನ್ಮ್ಯಾಗ ಒಬ್ಬೊಬ್ರು ಅಡ್ಡಾಡಕ್ಕೆ ಹೋಗ್ಬೇಡ್ರಿ ಸುಮ್ಮನೆ. ಯಾಕೆ ಬೇಕು ನಿಮ್ಗೆ? ಯಾರು ನಿಮ್ಮ ಅಕ್ಕನ ನಿಮ್ಮ ತಂಗಿನ ಅಂತಿರಲ್ಲ, ಯಾರು ನಾನು ಕರ್ಕೊಂಬರ್ರಿ. ಹಿಂಗೆ ಬರ್ಬೇಡ್ರಿ ಅಕ್ಕಾರ, ನಾ ಹೇಳ್ತೀನಿ. ಒಂದ್ಸಲ ಅವ್ರಿಗೆ ಮಾಡ್ರಂದ್ರೆ ಮತ್ತೆ ಮತ್ತೆ ಮಾಡೇ ಮಾಡ್ತಾರೆ, ಯಾಕೆ ಬೇಕ್ರಿ?
ಹೌದಪ್ಪ, ಹೌದಾ ಯಪ್ಪ, ನನ್ನ ಜೀವ ನನ್ನ ಕೈಯಾಗಿಲ್ಲ. ಯವ್ವ ಹುಷಾರಿರ್ಬೇಕು ನಾನು. ಯಪ್ಪ ಯಪ್ಪ ದೇವ್ರೆ.